ಮೊನ್ನೆ ಇಪ್ಪತ್ತೇಳರ ಮಂಗಳವಾರ ನಡೆದ ಕರ್ನಾಟಕದ ಲೋಕಸೇವಾ ಆಯೋಗ ನಡೆಸಿದ ಪರೀಕ್ಷೆಗಳೇನಿದ್ದಾವೆ ಗೆಜೆಟೆಡ್ ಹುದ್ದೆಗಳಿಗಾಗಿ, ಅದು ಬಹಳ ತಪ್ಪಾಗಿದೆ ಅಂತ ಕೇಳಿಬಂದಿದೆ. ಪ್ರಶ್ನೆ ಪತ್ರಿಕೆಗಳು ಆ, ಇಂಗ್ಲೀಷು ಮತ್ತು ಕನ್ನಡದಲ್ಲಿ ಒಂದಕ್ಕೊಂದು ವಿರೋಧವಾಗಿ ಪ್ರಿಂಟ್ ಆಗಿದ್ವು. ಅದರಿಂದ ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ ತೊಂದರೆ ಆಗಿದೆ, ಉತ್ತರ ಬರೆಯೋಕ್ಕೆ ಕಷ್ಟ ಆಗಿದೆ. ಆ, ಲೋಕಸೇವಾ ಆಯೋಗದಂಥ ಸಾಂವಿಧಾನಿಕ ಸಂಸ್ಥೆ ಆ, ಅತ್ಯುತ್ತಮ ಆ, ವ್ಯವಸ್ಥೆಯನ್ನು ಹೊಂದಿ, ಆ, ಸಸ್ಯ ಸದಸ್ಯರ ನೇಮಕಾತಿ ಹೊಂದಿ ಮತ್ತು ಹಿರಿಯ I A S ಅಧಿಕಾರಿಯೊಬ್ಬರು ಇದ್ದುಕೊಂಡು ಇಂಥ ಒಂದು ಆ, ಜವಾಬ್ದಾರಿಯುತವಾದ ಕೆಲಸವನ್ನು ಬೇಜಾ ಜವಾಬ್ದಾರಿಯಿಂದ ನಡೆಸಿರೋದು ಬಹಳ ಖೇದಕರವಾಗಿದೆ. ಇದನ್ನು ನಾವೆಲ್ಲರೂ ಖಂಡಿಸ್ತೀವಿ. ಮತ್ತು ಆ ತಪ್ಪುಗಳನ್ನು ನೋಡಿದಾಗ ನಾನು ಒಂದು ಮೂರನೇ ಒಂದು ಭಾಗದಷ್ಟು ತಪ್ಪುಗಳಿವೆ ಅದರಲ್ಲಿ. ಆ, ವಿರೋಧಾರ್ಥ ಕೊಡುವಂಥ ಆ, ಒಂದು ಭಾಷಾಂತರ ಮಾಡಿದ್ದಾರೆ. ಆ, ಯಾರೂ ಅದನ್ನು ಗಂಭೀರವಾಗಿ ಪರಿಗಣಿಸಿಲ್ಲ ಅಂತ ಕಾಣಿಸ್. ಪ್ರಶ್ನೆ ಪತ್ರಿಕೆ ಅಂತ ಬಹಳ ಗಂಭೀರವಾದ ವಿಚಾರವನ್ನು ಎಷ್ಟು ಆ, ಕಳಪೆಯಾಗಿ ನಿರ್ವಹಿಸಿದ್ದಾರೆ ಅಂದರೆ ಅದು ನಿಜವಾಗ್ಲೂ ಆ, ಅವಮಾನಕರ ಅದು. ಅದರಿಂದ ಆ, ಅದು ಹೆಚ್ಚು ಮಾರ್ಕ್ಸ್ಗಳಿಗೆ ಹೊಡೆತ ಬಿದ್ದಿರೋದ್ರಿಂದ ವಿಶೇಷವಾಗಿ ನಮ್ಮ ಕನ್ನಡದ ಅಭ್ಯರ್ಥಿಗಳಿಗೆ ಆ, ತೊಂದರೆ ಆಗಿರೋದ್ರಿಂದ ಇದನ್ನು ಮರುಪರೀಕ್ಷೆ ಮಾಡಬೇಕು ಅಂತ ನಾವು ಆಗ್ರಹಿಸ್ತೀವಿ.